Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವು ಇನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋ ವಿಶೇಷ ತಂತ್ರ ರಹಸ್ಯ ಯಾವುದು? ಸ್ನೇಹಿತರೆ, ನಿಮಗೆ ಈ ಮ್ಯಾನಿಫೆಸ್ಟೇಷನ್ಗಿಂತ ತಂತ್ರ ರಹಸ್ಯದ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇದೆ ಅನ್ನೋದು ನನಗೆ ಅರ್ಥ ಆಗಿದೆ, ಸರಿನಾ? ನೀವು ಇದರಿಂದ ತುಂಬ ಚೆನ್ನಾಗಿ ರಿಸಲ್ಟನ್ನು ನೋಡ್ತಾ ಇದ್ದೀರಾ. ಅದರಿಂದ ನಾನು ಮಧ್ಯ ಮಧ್ಯದಲ್ಲಿ ಮ್ಯಾನಿಫೆಸ್ಟೇಷನ್ ಜೊತೆಗೆ ಈ ತಂತ್ರ ರಹಸ್ಯನೂ ನಿಮಗೆ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಏನು ಅಂತಂದರೆ, ನೀವು ನಿಮ್ಮ ವ್ಯಾಪಾರದಲ್ಲಿ ಶಕ್ತಿಯ ಹರಿವನ್ನು ಮಾಡುವಂಥ, ವಾರಕ್ಕೆ ಒಂದು ದಿನ ಮಾತ್ರ ಪೂಜೆ ಮಾಡುವಂಥ ಈ ಟೆಕ್ನಿಕನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಪಾರ್ಟ್ ಒನ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇದು ಏಳು ಸೀರೀಸಲ್ಲಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪಾರ್ಟ್ ಒನ್ನಲ್ಲಿ ನೀವು ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಗ್ರಾಹಕರ ಆಕರ್ಷಣೆ, ದುಡ್ಡನ್ನು ಆಕರ್ಷಣೆ ಮಾಡೋದು, ನಿಮ್ಮ ಮನೇಲಿರುವಂಥ ಆರ್ಥಿಕ ಸಮಸ್ಯೆಗಳ ನಿವಾರಣೆಗೆ ಶಕ್ತಿಯ ಹರಿವು, ಸರಿನಾ? ಶಕ್ತಿಯ ಹರಿವಿಗೆ ವಾರಕ್ಕೆ ಒಮ್ಮೆ ಮಾತ್ರ ಪೂಜೆ ಮಾಡುವಂಥ, ಸೋಮವಾರ ದಿನ ಪೂಜೆ ಮಾಡುವಂಥ ಈ ಪೂಜೆಯನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡುವಂಥದ್ದು, ಸರಿನಾ? ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ಗ್ರಾಹಕರು ಜಾಸ್ತಿ ಆಗ್ತಾರೆ, ಹಣಕಾಸಿನ ಹರಿವು ಜಾಸ್ತಿ ಆಗುತ್ತೆ, ಹೊಸ ಹೊಸ ಅವಕಾಶಗಳು ಬರುತ್ತೆ, ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಇದು ಪವರ್ಫುಲ್ ಟೆಕ್ನಿಕ್. ವಿಡಿಯೋ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಇದೆ. ಮಧ್ಯ ಮಧ್ಯ ಸ್ಕಿಪ್ ಮಾಡಿದ್ರೆ ನಿಮಗೆ ಏನೂ ಅರ್ಥ ಆಗಲ್ಲ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೀಟಾಗಿ ನೋಡಿ, ಸರಿನಾ ಸ್ನೇಹಿತರೆ? ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಈ ವಾರದ ಮೊದಲನೇ ದಿನದಲ್ಲಿ ನೀವು ಪೂಜೆ ಮಾಡುವಂಥ ಸಾಮಗ್ರಿಗಳು ಯಾವ್ದ್ಯಾವುದು ಅಂತಂದರೆ ನೋಟ್ ಮಾಡ್ಕೊಳ್ಳಿ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀಟಾಗಿ ಹೇಳ್ತೀನಿ. ಸ್ನೇಹಿತರೆ, ಇದಕ್ಕೆ ಬೇಕಾಗಿರೋದು ಒಂದು ಲಕ್ಷ್ಮೀ ದೇವರ ಫೋಟೋ, ಸರಿನಾ? ಆ ದೇವ್ರ ಮುಂದೆ ಹಚ್ಚೋಕ್ಕೆ ಒಂದು ದೀಪ, ಸರಿನಾ? ತುಪ್ಪದ ದೀಪ ತಗೊಳ್ಳಿ, ಸರಿನಾ? ಆಮೇಲೆ ಏನು ಮಾಡಬೇಕು, ನೀವು ದೇವ್ರ ಮುಂದೆ ಇಡೋಕ್ಕೆ ಇದು ಲವಂಗ, ಐದು ಲವಂಗ, ಒಂದು ಏಲಕ್ಕಿ, ಒಂದು ಕೆಂಪು ಬಟ್ಟೆ ಪೀಸು, ಸರಿನಾ? ಶುದ್ಧವಾಗಿರೋದು, ಹೊಸದೇ ತಂದು ಮಾಡಬೇಕು ಅಂತ ಇಲ್ಲ. ನೀವು ಹಳೇದಿದ್ರೂ ಅದನ್ನ ವಾಶ್ ಮಾಡಿ ಶುದ್ಧವಾಗಿ ಇಟ್ಕೊಳ್ಳಿ ಪೂಜೆ ಮಾಡೋಕ್ಕೆ, ಸರಿನಾ? ಆಮೇಲೆ ಏನು ಮಾಡಬೇಕು, ಒಂದು ಹಸಿರು ಬಣ್ಣದ ಪೇಪರ್, ಒಂದು ಕೆಂಪು ಪೆನ್, ಸರಿನಾ? ಇಷ್ಟನ್ನು ನೀವು ಈ ಪೂಜೆಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಪೂಜೆನ ಹೇಗೆ ಶುರು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸ್ನೇಹಿತರೆ, ನೀವು ಬೆಳಗ್ಗೆ ಎದ್ದೇಳಿ, ಬೆಳಗ್ಗೆ ಬೇಗ ಎದ್ದು ಎಷ್ಟೊತ್ತಿಗೆ, ಬೆಳಗ್ಗೆ ಆರು ಗಂಟೆಯಿಂದ ಎಂಟೂವರೆ ಒಳಗೆ ಈ ಪೂಜೆ ಮಾಡಬೇಕು. ಎಂಟೂವರೆ ಒಳಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಹನ್ನೊಂದೂವರೆ ಒಳಗೆ ಮಾಡ್ಬೋದು, ಸರಿನಾ? ಬೆಳಗ್ಗೆ ಹನ್ನೊಂದೂವರೆ ಒಳಗೆ ನೀವು ಈ ಪೂಜೆನ ಮಾಡಿ ಮುಗಿಸ್ಬೇಕಾಗತ್ತೆ. ಈ ಪೂಜೆನ ಹೇಗೆ ಮಾಡೋದು ಅಂದರೆ, ನೀವು ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕ್ಕೊಳ್ಳಿ. ಬಿಳಿ ಬಟ್ಟೆ ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಬಿಳಿ ಬಟ್ಟೆ ಇಲ್ಲ ಅಂದರೆ ಯಾವ್ದಾದ್ರು ಒಂದು ಶುದ್ಧವಾದ ಬಟ್ಟೆಯನ್ನು ಹಾಕ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂದರೆ, ನೀವು ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ, ಸರಿನಾ? ಆಮೇಲೆ ಏನು ಮಾಡಬೇಕು, ನೀವು ಒಂದು ಕೆಂಪು ಬಟ್ಟೆ ತಗೊಂಡಿರ್ತೀರಲ್ಲ, ಆ ಬಟ್ಟೆಗೆ ಐದು ಲವಂಗ, ಒಂದು ಏಲಕ್ಕಿಯನ್ನು ಹಾಕಿ ಗಂಟು ಕಟ್ಟಿ, ಸರಿನಾ? ಅದನ್ನು ಗಂಟು ಕಟ್ಟಿ ದೇವ್ರ ಮುಂದೆ ಇಡಿ. ಆಮೇಲೆ ಏನು ಮಾಡಬೇಕು, ನೀವು ನಿಮ್ಮ ಹಸಿರು ಪೇಪರ್ ಹೇಳಿದ್ನಲ್ಲ, ಹಸಿರು ಪೇಪರ್ ಮೇಲೆ ಕೆಂಪು ಪೆನ್ನಿಂದ ನೀವು ನಿಮ್ಮ ಉದ್ದೇಶವನ್ನು, ನೀವು ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿ ಏನೇನು ಅನುಕೂಲ ಆಗಬೇಕು ಅನ್ನೋದನ್ನು ನೀವು ಬರಿಬೇಕು. ಕೆಂಪು ಪೆನ್ನಿನಿಂದ ನೀವು ಹಸಿರು ಪೇಪರ್ ಮೇಲೆ ಬರಿಬೇಕು. ನನ್ನ ನನ್ನ ಮನೇಲಿರುವಂಥ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಲಿ, ನಮ್ಮ ಮನೇಲಿ ಯಾವಾಗಲೂ ಖುಷಿ ಸಂತೋಷ ಇರಲಿ, ಆಮೇಲೆ ನಿಮ್ಮ ವ್ಯಾಪಾರದಲ್ಲಿ ಗ್ರಾಹಕರ ಅರಿವು ಜಾಸ್ತಿ ಆಗಲಿ, ದುಡ್ಡಿನ ಸಮಸ್ಯೆಗಳು ನಿವಾರಣೆ ಆಗಲಿ, ಈ ರೀತಿಯಲ್ಲಿ ನೀವು ಆ ಪೇಪರ್ ಮೇಲೆ ನಿಮ್ಮ ಕೋರಿಕೆಯನ್ನು ಆ ಪೇಪರ್ ಮೇಲೆ ಬರೀರಿ. ಅದನ್ನು ಬರೆದ್ಬಿಟ್ಟು ಆ ಕೆಂಪು ಬಂಡಲ್ ಇಟ್ಟಿರ್ತಾರಲ್ಲ, ಕೆಂಪುದು ಗಂಟು ಇಟ್ಟಿರ್ತಾರಲ್ಲ, ಆ ಗಂಟಿನ ಜೊತೆಯಲ್ಲಿ ಈ ಪೇಪರನ್ನು ದೇವರ ಮುಂದೆ ಇಡಿ. ಅದರ ಮೇಲೆ ಸ್ವಲ್ಪ ತುಳಸಿ ನೀರನ್ನು ಪ್ರೋಕ್ಷಣೆ ಮಾಡಿ. ಆಮೇಲೆ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ. ಆ ಮಂತ್ರ ಹೀಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ. ನೀವು ಆ ದೇವರ ಮುಂದೆ ಕೂತ್ಕೊಂಡು ನಿಮ್ಮ ಕೋರಿಕೆಯನ್ನು ಹೇಳ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಕೇಳ್ಕೊಳ್ಳಿ. ಇಪ್ಪತ್ತೊಂದು ಸಲ ಇದನ್ನು ಹೇಳ್ಕೊಳ್ಳಿ. ಆಮೇಲೆ ಆ ಲಕ್ಷ್ಮೀ ತಾಯಿಯ ಪವರಿಂದ ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ನಿಮ್ಮ ಲೈಫಲ್ಲಿ ಯಾವುದೇ ಸಮಸ್ಯೆಗಳು ಎಲ್ಲ ನಿವಾರಣೆಯಾಗಿದೆ, ನಾನು ತುಂಬ ಹ್ಯಾಪಿಯಾಗಿದ್ದೀನಿ ಅನ್ನೋ ಥರ ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಭಕ್ತಿ ಶ್ರದ್ಧೆಯಿಂದ ಇದನ್ನು ಮಾಡಿ. ಸ್ನೇಹಿತರೆ, ನೀವು ವಿಜುವಲೈಸ್ ಮಾಡಿ ನಿಮ್ಮ ಮನೆಯಲ್ಲಿರುವಂಥ ಲಕ್ಷ್ಮೀ ಶಕ್ತಿ ಈ ಗಂಟಿನಿಂದ ಪ್ರಭಾವ ಬೀರ್ತಾ ಇದೆ, ಮನೆಯಲ್ಲಿ ಬೆಳಕು ಚೆಲ್ತಾ ಇದೆ, ನಿಮ್ಮ ಜೀವನದಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗ್ತಾ ಇದೆ, ಲಕ್ಷ್ಮಿ ಹಣವನ್ನು ನಿಮ್ಮ ಮನೆಗೆ ಕೊಡ್ತಾ ಇರ್ತಾಳೆ, ಯಾವಾಗಲೂ ಹಣದ ಫ್ಲೋ ಜಾಸ್ತಿ ಆಗ್ತಾ ಇದೆ ಅಂತೇಳಿ ವಿಜುವಲೈಸ್ ಮಾಡಿ, ಸರಿನಾ? ನೀವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ಪವರ್ಫುಲ್ಲಾಗಿ ಈ ಟೆಕ್ನಿಕ್ ಕೆಲಸ ಮಾಡುತ್ತೆ. ಆದರೆ ಇದನ್ನು ವಾರಕ್ಕೆ ಒಂದು ಸಲ ಮಾಡಬೇಕು, ಸರಿನಾ? ವಾರಕ್ಕೊಂದು ಸಲ ನೀವು ಮಾಡೋದ್ರಿಂದ ವಾರ ಪೂರ್ತಿ ಇದರ ಶಕ್ತಿ ಹಾಗೇನೇ ಇರುತ್ತೆ. ಸ್ನೇಹಿತರೆ, ನೀವೇನು ಮಾಡಬೇಕು, ಈ ಗಂಟನ್ನು ನೀವೇನು ಮಾಡಬೇಕು ಪೂಜೆ ಆದಮೇಲೆ ಅಂದರೆ, ನೀವು ಈ ಮಂತ್ರಗಳನ್ನು ಹೇಳಿ ನಿಮ್ಮ ವಿಜುವಲೈಸ್ ಮಾಡಿ ಎಲ್ಲ ಪೂಜೆ ಮಾಡಿರ್ತೀರಲ್ವಾ, ಆಮೇಲೆ ಏನು ಮಾಡಬೇಕು, ಈ ಗಂಟನ್ನು ಒಂದು ದೇವರ ಕೋಣೆಯಲ್ಲೇ ಇಡ್ಬೋದು, ಇಲ್ಲ ಅಂತಂದರೆ ನೀವು ದುಡ್ಡಿಡೋವಂಥ ಜಾಗದಲ್ಲಿ ಇಡ್ಬೋದು, ಇಲ್ಲ ಅಂದರೆ ನೀವು ವ್ಯಾಪಾರ ಮಾಡುವಂಥ ಹಣದ ಲಾಕರಲ್ಲಿ ಇಡ್ಬೋದು, ಸರಿನಾ? ನೀವು ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ತಾಯಿ ಮುಂದೆ ಕೇಳ್ಕೊಳ್ಳಿ, ಶಕ್ತಿ ಚಕ್ರ ಸ್ಥಾಪನೆಯಾಗುತ್ತೆ ನಿಮ್ಮ ಮನೆಯಲ್ಲಿ, ಸರಿನಾ?
ಸ್ನೇಹಿತರೆ, ಮನೆಯಲ್ಲಿ ಮತ್ತು ವ್ಯಾಪಾರ ಸ್ಥಳದಲ್ಲಿ ಇಟ್ಟಿರುವಂಥ ಗಂಟಿಗೆ ಪ್ರತಿದಿನ ಒಂದು ವಾರ ಪೂರ್ತಿ ಅದಕ್ಕೆ ಕೈ ಮುಗಿದು ವಿಜುವಲೈಸ್ ಮಾಡಿ ಆ ನಮ್ಮ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ ಇಪ್ಪತ್ತೊಂದು ಸಲ.
ಇದನ್ನು ವ್ಯಾಪಾರಸ್ಥರೇ ಮಾಡಬೇಕು ಅಂತ ಇಲ್ಲ, ನಾವು ಕೂಡ ಈಗ ಮನೇಲಿರುವಂಥ ಮಾ ಸಾಮಾನ್ಯ ವ್ಯಕ್ತಿಗಳಿರ್ತಾರಲ್ಲ, ವ್ಯಾಪಾರ ಮಾಡದೇ ಇದ್ರೂ ಜಾಬು ಅದು ಇದು ಮಾಡಿಕೊಂಡು ಸಾಮಾನ್ಯವಾಗಿರ್ತಾರಲ್ಲ, ಅಂಥವ್ರು ಕೂಡ ಇದನ್ನು ಮಾಡ್ಬೋದು. ನಮ್ಮಂಥವ್ರು ನಿಮ್ಮಂಥವ್ರು ಕೂಡ ಇದನ್ನು ಮಾಡ್ಬೋದು. ಸ್ನೇಹಿತರೆ, ವಾರಕ್ಕೆ ಮೊದಲನೇ ದಿನ ಶಕ್ತಿ ಚಕ್ರದ ಸ್ಥಾಪನೆ, ಸರಿನಾ? ಇದನ್ನು ಮಾಡಿ. ಇದು ಪಾರ್ಟ್ ಒನ್. ನಾನು ಪಾರ್ಟ್ ಟು ಸೀರೀಸ್ನ ಮಾಡ್ತೀನಿ. ಅದನ್ನು ಹೇಗೆ ಮಾಡಬೇಕು ಹೇಳ್ತೀನಿ. ವಾರದ ಕೊನೆಯವರೆಗೂ ನೀವು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಸೋಮವಾರದಿಂದ ಈ ಪೂಜೆಯನ್ನು ನೀವು ಪ್ರತಿಯೊಬ್ಬರು ಮಾಡಿ. ನಿಮ್ಮ ಅನುಭವವನ್ನು ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಹಣಕಾಸಿನ ಹರಿವು ಜಾಸ್ತಿ ಆಗುತ್ತೆ, ನಿಮ್ಮ ವ್ಯಾಪಾರದಲ್ಲಿ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ, ಗ್ರಾಹಕರ ಹರಿವು ಜಾಸ್ತಿ ಆಗುತ್ತೆ, ನಿಮ್ಮ ಜೀವನ ಬದಲಾಗುತ್ತೆ. ದಯವಿಟ್ಟು ನಂಬಿಕೆ ಶ್ರದ್ಧೆಯಿಂದ ಮಾಡಿ. ಮ್ಯಾಜಿಕ್ ಮಾಡ್ತಾ ಇಲ್ಲ, ಮ್ಯಾಜಿಕ್ ಅಂತ ನಾನು ಹೇಳ್ತಾ ಇಲ್ಲ, ಇದು ಮ್ಯಾಜಿಕ್ ಅಲ್ವೇ ಅಲ್ಲ. ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಹೇಗೆ ಮಾಡ್ತೀರೋ ಹಾಗೆ ಇದು ಕೆಲಸ ಮಾಡುತ್ತೆ. ವಾರ ಆದಮೇಲೆ ಏನು ಮಾಡಬೇಕು, ನೀವು ಈ ಸೋಮವಾರ ಮಾಡಿದ್ರೆ ಮತ್ತೆ ಇದೇ ತಂತ್ರವನ್ನು ಮುಂದಿನ ಸೋಮವಾರ ಮಾಡಬೇಕು. ನೀವು ಈ ಹಳೇದೇನು ಮಾಡ್ತೀರಾ, ಹಳೇದನ್ನು ತೊಗೊಂಡೋಗಿ ಯಾವ್ದಾದ್ರು ನೀರು ನೀರಿನಲ್ಲಿ ಬಿಟ್ಬಿಡಿ, ಇಲ್ಲ ಯಾವ್ದಾದ್ರು ಗಿಡದ ಒಳಗೆ ಇಲ್ಲ ಗಿಡದ ಕೆಳಗಡೆ ಹಾಕಿ ಹಳ್ಳ ತೆಗೆದು ಊತಾಕ್ಬಿಡಿ, ಇಲ್ಲಾಂದರೆ ಗಿಡದ ಕೆಳಗಡೆ ಹಾಕ್ಬಿಡಿ, ಏನೂ ತೊಂದರೆ ಇಲ್ಲ, ಸರಿನಾ? ವಾರಕ್ಕೊಂದು ದಿನ ಇದನ್ನು ನೀವು ಮಾಡಬೇಕಾಗತ್ತೆ. ಫ್ರೆಶ್ ಆಗಿ ಮಾಡಿ, ಹೊಸ್ದಾಗಿ ಮತ್ತೆ ತಾಯಿಗೆ ಪೂಜೆ ಮಾಡಿ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಸರಿನಾ? ನನ್ನ ಮೋಟಿವೇಶನ್ಗೋಸ್ಕರ, ನಿಮಗೋಸ್ಕರ ನಾನು ಇಷ್ಟೊಂದು ನಾಲೆಡ್ಜ್ನ ತಿಳ್ಕೊಂಡು ನಾನು ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಾನು ಇನ್ನಷ್ಟು ಇನ್ನೂ ಪವರ್ಫುಲ್ ಆಗಿರುವಂಥ ವಿಶೇಷ ತಂತ್ರಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ, ಸರಿನಾ? ತರ್ತಾನೇ ಇರ್ತೀನಿ, ಪ್ರತಿದಿನ ಒಂದೊಂದು ತಂತ್ರವನ್ನು ತರೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ, ನಿಮ್ಮ ಅನುಭವವನ್ನು ಕಾಮೆಂಟ್ ಮಾಡಿ, ಆ ತಾಯಿ ಮಹಾಲಕ್ಷ್ಮಿಯ ಹೆಸರನ್ನು ಕಾಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಮತ್ತೆ ನಾನು ಇದೇ ಥರದ ಸೂಪರ್ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Love you all, bye, take care.